2025ರ ಕೊನೆಯ ದಿನವಾದ ಇಂದು ಮಂಜಿನ ನಗರಿ ಮಡಿಕೇರಿಯ ರಾಜಾಸೀಟ್ನಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಕೊನೆಯ ಸೂರ್ಯಾಸ್ತವನ್ನ ಕಣ್ತುಂಬಿಕೊಳ್ಳಲು ಸಹಸ್ರಾರು ಪ್ರವಾಸಿಗರು ಆಗಮಿಸಿದ್ರು. ಬೆಟ್ಟ ಗುಡ್ಡದ ನಡುವೆ ಮರೆಯಾಗೋ ವರ್ಷದ ಕೊನೆಯ ಸೂರ್ಯಾಸ್ತಮಾನ ಕಣ್ತುಂಬಿಕೊಳ್ಳಲು ಮಂಜು ಮತ್ತು ಮೋಡಗಳು ಅಡ್ಡಿಯಾಗಿದ್ದು ನಿರಾಸೆಗೆ ಕಾರಣವಾಯಿತು. ಆದರೂ ಕೂಡ ವರ್ಷದ ಕೊನೆಯ ಸೂರ್ಯಾಸ್ತಕ್ಕೆ ವಿದಾಯ ಹೇಳಿ ಹೊಸ ವರ್ಷದ ಸೂರ್ಯನ ಬರುವಿಕೆಗೆ ಸಂಭ್ರಮಿಸಿದ್ರು. ಮಂಜಿನ ನಗರಿ ಮಡಿಕೇರಿಯ ರಾಜಾಸೀಟ್ನಲ್ಲಿ 2025ರ ಸೂರ್ಯಾಸ್ತ ನೋಡಿ ಗುಡ್ ಬೈ ಹೇಳ್ತಾ, ನಾಳೆ ಹುಟ್ಟುವ ಸೂರ್ಯ ಜನರಿಗೆ ಒಳ್ಳೆಯದು ಮಾಡಲಿ, ಹೊಸ ವರ್ಷ ಎಲ್ಲರಿಗೂ ಹೊಸತನ ನೀಡಲಿ ಅಂತ ಕೇಳ್ತಾ ವರ್ಷದ ಕೊನೆಯ ಸೂರ್ಯದೇವನಿಗೆ ಜನ ಗುಡ್ ಬೈ ಹೇಳಿದರು. ಇಂದು ಡಿಸೆಂಬರ್ 31, 2025ರ ಕೊನೆಯ ದಿನ. 2025ಕ್ಕೆ ಗುಡ್ ಬೈ ಹೇಳಿ ನ್ಯೂ ಇಯರ್ ಬರಮಾಡಿಕೊಳ್ಳೋ ಸಂದರ್ಭದ ಹಬ್ಬದ ಸಂಭ್ರಮ ಸಡಗರ ಎಲ್ಲೆಲ್ಲೂ ಕಂಡುಬರ್ತಾ ಇದೆ. ಪ್ರಕೃತಿಯ ತವರು ಹಚ್ಚ ಹಸಿರಿನ ಬೆಟ್ಟ ಗುಡ್ಡಗಳು ಸೇರಿದಂತೆ ಸುಂದರ ಪ್ರವಾಸಿ ತಾಣಗಳನ್ನು ಮಡಿಲಲ್ಲಿ ಕಟ್ಟಿಕೊಂಡಿರೋ ಕೊಡಗಲ್ಲಂತೂ ಜನರು ಹೊಸ ವರ್ಷದ ಆಚರಣೆಯ ಹರ್ಷದಲ್ಲಿ ತೇಲ್ತಾ ಇದ್ದಾರೆ. ಮಡಿಕೇರಿಯ ರಾಜಾಸೀಟ್ನಲ್ಲಿ ವರ್ಷದ ಕೊನೆಯ ಸೂರ್ಯಾಸ್ತಮಾನ ನೋಡಲು ಪ್ರವಾಸಿಗರ ದಂಡೇ ಸೇರಿತ್ತು. ಸಂಜೆ ಆಗ್ತಾ ಇದ್ದಂತೆ ಆಗಸದಲ್ಲಿ ಬಣ್ಣದ ಚಿತ್ತಾರ ಮೂಡಿಸಿ ಬೆಟ್ಟ ಗುಡ್ಡ ನಡುವೆ ಮರೆಯಾಗೋ ರವಿಮಾಮನನ್ನ ಕೊನೆಯದಾಗಿ ಬೀಳ್ಕೊಟ್ಟ ಪ್ರವಾಸಿಗರು ಖುಷಿಯಿಂದ ಸಂಭ್ರಮಿಸಿದ್ರು. ಆದರೆ ಮೋಡ ಮತ್ತು ಮಂಜು ಇದ್ದ ಕಾರಣ ಸಂಪೂರ್ಣ ಸೂರ್ಯಾಸ್ತಮಾನ ಕಣ್ತುಂಬಿಕೊಳ್ಳಲು ಸಾಧ್ಯವಾಗದೆ ಕೊಂಚ ನಿರಾಸೆ ಕೂಡ ಆಯಿತು. ಮೋಡದ ಮರೆಯಲ್ಲಿ ಕೆಂಪಾಗಿ ಕಂಗೊಳಿಸ್ತಾ ದೃಶ್ಯಕಾವ್ಯವನ್ನ ಸೃಷ್ಟಿ ಮಾಡಿದ ನೇಸರ ಜನರಿಗೆ ಬೈ ಬೈ ಹೇಳಿದ ರೀತಿಯ ಕ್ಷಣ ಅದ್ಭುತವಾಗಿತ್ತು.
So hi everyone. So basically ನಾನು ಆಂಧ್ರದಿಂದ ಬಂದಿದ್ದೀನಿ. ಸೊ ಮಡಿಕೇರಿ ಎಲ್ಲ ನೋಡೋಣ ಅಂತ. ಸೊ ಇವತ್ತು ನಾವು ಪ್ಲ್ಯಾನ್ ಮಾಡಿರೋದು ಫೋರ್ಟ್ ನೋಡೋಣ, ಸೊ ವ್ಯೂ ಪಾಯಿಂಟ್ ನೋಡೋಣ, ಎಲ್ಲ ನೋಡೋಣ, ಇಲ್ಲಿ ಸನ್ಸೆಟ್ ನೋಡೋಣ ಅಂತ ಬಂದಿದ್ವಿ. ಸೊ ಬೈ ಮಿಸ್ಟೇಕ್ ಇವತ್ತು ಫುಲ್ ಫಾಗ್ ಐತೆ. ಸೊ ಅದಕ್ಕೆ ನೋಡ್ತಾ ಇದ್ವಿ. At least I will tomorrow also I will be the here only. So we'll try at least ನಾಳೆನೂ ಬಂದು ನೋಡೋಕೆ ಟ್ರೈ ಮಾಡ್ತೀವಿ. ಸೊ ಈ ಟೂ ಡೇಸ್ ಎಲ್ಲ ಮಡಿಕೇರಿ ಇನ್ ಕೂರ್ಗಲ್ಲಿ ಏನೇನು ಪ್ಲೇಸಸ್ ಇದೆಯೋ ಎಲ್ಲ ನೋಡೋಣ. ಈ ನ್ಯೂ ಇಯರ್ಗೆ ಇಲ್ಲೇ ಜಸ್ಟ್ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡೋಣ ಅಂತ ಬಂದಿದ್ವಿ.
ಯಾವ ಥರ ಪಾರ್ಟಿ ಪ್ಲಾನ್ಸ್ ಎಲ್ಲ ಯಾವ ಥರ ಮಾಡ್ಕೊಂಡು?
ಸರ್, ಪಾರ್ಟಿ ಪ್ಲ್ಯಾನ್ಸ್ ಅಂದರೆ ಆ ಥರ ಏನಿಲ್ಲ sir. Just we booked resort. So near by places ಏನಾದರೂ ವಾಟರ್ ಫಾಲ್ಸ್, ನಾವು we are planning to go tomorrow Iruppu ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಆ ಥರ ಅಬ್ಬಿ ಫಾಲ್ಸು, ಡ್ಯಾಮ್ಸ್. ನನ್ಗೆ ಗೊತ್ತಿರೋವರೆಗೂ ಇದು ಬ್ಯಾಂಗ್ಳೂರ್ ಥರ ಅಲ್ಲ ಸರ್ ಮಡಿಕೇರಿ ಅನ್ನೋದು. ಸಿಗಿಲ್ಲ ಈ ಪಬ್ಸು ಈ ಥರ ಏನಿರಲ್ಲ. ಸೊ ನನ್ಗೆ ಗೊತ್ತಿರೋವರೆಗೂ ಇಲ್ಲಿ ಎಲ್ಲ ಲೊಕೇಶನ್ಸ್ ನೋಡೋದು ಈ ಥರನೇ ಇರುತ್ತೆ. ಸೊ ನಾವು ಗೊತ್ತಿರೋವರೆಗೂ ರಿಸಾರ್ಟ್ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ಅಲ್ಲೇ ನಾವು ಏನಾದರೂ ಊಟ ಮಾಡ್ಕೊಳ್ಳೋದು, ಇಲ್ಲ ಅಲ್ಲಿ ಏನಾದರೂ ಗೇಮ್ಸ್ ಎಲ್ಲ ಇದ್ದರೆ ಅದೇ ಅಲ್ಲಿ ಮಾಡ್ಕೋತೀವಿ ಅಷ್ಟೇ.
ಜನರಂತೂ ಹೊಸ ವರ್ಷದ ನಿರೀಕ್ಷೆಯಲ್ಲಿ ಹೊಸ ವರ್ಷದ ಶುಭಾಶಯ ಕೋರ್ತಾ ಎಂಜಾಯ್ ಮಾಡಿದರು. ಸಂಜೆ ವೇಳೆಗೆ ತಣ್ಣಗಾದ ಸೂರ್ಯ ಕೆಂಪು ಕಡಲಲ್ಲಿ ತೇಲಿದಂತೆ ಕಂಡುಬಂದ. ಸೂರ್ಯಾಸ್ತಮದ ಕೊನೆಯ ಕ್ಷಣಗಳು ಹತ್ತಿರವಾಗ್ತಾ ಇದ್ದಂತೆ ನೆರೆದಿದ್ದ ಜನರಲ್ಲಿ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಕೈಬೀಸಿ ಬಾಯ್ ಬಾಯ್ ಎನ್ನುತ್ತಾ ಹಲವು ಸಿಹಿ ಕಹಿಗಳನ್ನು ಮಿಶ್ರಣ ಹೊಂದಿದ 2025ನ್ನು ಜನರು ಖುಷಿಯಿಂದಲೇ ಬೀಳ್ಕೊಟ್ರು. ಎಂದಿನಂತೆ ಜಗತ್ತು ಬೆಳಗುವ ತನ್ನ ಕಾಯಕ ಮುಗಿಸಿ ರಂಗುರಂಗಾಗಿ ಕೊನೆಯ ದರ್ಶನ ನೀಡಿ ಮೋಡದ ಮರೆಯಲ್ಲಿ ಮರೆಯಾದ ರವಿಮಾಮನನ್ನ ಕಂಡು ಜನರು ಪುಳಕಿತಗೊಂಡ್ರು. ದೇಶದ ವಿವಿಧ ಭಾಗಗಳಿಂದ ಆಗಮಿಸಿದ ಸಹಸ್ರಾರು ಪ್ರವಾಸಿಗರು ವರ್ಷದ ಕೊನೆಯ ಸೂರ್ಯಾಸ್ತಮವನ್ನ ಆತ್ಮೀಯವಾಗಿ ಬೀಳ್ಕೊಟ್ರು. 2025ರ ಆರಂಭದ ಎಷ್ಟು ನಿರ್ಧಾರಗಳು ಇಂದಿನವರೆಗೆ ಉಳ್ಕೊಂಡಿದೆಯೋ ಗೊತ್ತಿಲ್ಲ. ಆದರೆ ಕಳೆದ ಪ್ರತಿಕ್ಷಣಗಳಲ್ಲಿ ನೋವು ನಲಿವುಗಳು ಅನೇಕ ಪಾಠ ಕಲಿಸಿವೆ. ಈ ಜೀವಮಾನದಲ್ಲಿ ಮತ್ತೆ ಬಾರದೆ ಮರೆಯಾದ 2025ಕ್ಕೆ ಹೃದಯ ತುಂಬಿದ ಧನ್ಯವಾದ ಹೇಳಿ 26ಕ್ಕೆ ಹೊಸ ಕನಸು ಹೊತ್ತು ಕಾಲಿಡುವ ಸಮಯ ಬಂದಿದೆ.
ಸನ್ಸೆಟ್ ನೋಡ್ಲಿಕ್ಕೆ ಬಂದಿದ್ವಿ, ಆದರೆ ಫುಲ್ ಫಾಗ್ ಇತ್ತು. ಎಕ್ಸ್ಪೆಕ್ಟೇಷನ್ ಇತ್ತು ಸನ್ಸೆಟ್ ಇರುತ್ತೆ ಅಂತ, ಬಟ್ ಎಕ್ಸ್ಪೆಕ್ಟೇಷನ್ ಒಟ್ಟು ಡೌನ್ ಆಯಿತು. ಇಲ್ಲ ಇಲ್ಲ.
ಎಲ್ಲಿಂದ ಬಂದಿದ್ದೀರಿ? ಯಾವ ಥರ ಈ ಸರಿ 2016 ಪಾರ್ಟಿ ಮಾಡಲಿಕ್ಕೆಲ್ಲ ರೆಡಿ ಆಗಿದ್ದೀರಿ ಅಂತ?
ನಾವು ಮಂಗಳೂರಿಂದ ಬಂದಿದ್ವಿ. ಫ್ರೆಂಡ್ಸ್ ಎಲ್ಲ ಜೊತೆ ಎಲ್ಲ, ಕಾಲೇಜ್ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಬಂದಿದ್ವಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಲಿಕ್ಕೆ ಅಂತ.
ಯಾವ ಥರ ಈ ಸಲ 10 ಗಂಟೆ ಗಂಟೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ ಪಾರ್ಟಿಗೆ, 12 ಗಂಟೆ ಗಂಟೆ ಇರ್ತದೆ ಅಂತ ಹೇಳ್ಬಿಟ್ಟು ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಕೆಲವೊಂದು ಕಡೆ ನಿರಾಸೆ ಮೂಡ್ತಾ? ಯಾವ ಥರ ಪಾರ್ಟಿಗೆ ಪ್ಲಾನ್ ಮಾಡ್ಕೊಂಡಿದ್ದೀರಿ ಅಂತ ಫ್ರೆಂಡ್ಸ್ ಎಲ್ಲ?
ಏನಿಲ್ಲ, ಅಷ್ಟೇ. ಎಲ್ಲಿ ಕ್ಯಾಂಪ್ ಫೈರ್ ಇದ್ದು, ಮ್ಯೂಸಿಕ್ ಇದೆ ಅಷ್ಟೇ.
ಎಲ್ಲೆಲ್ಲಿ ಹೋಗಿದ್ರಿ?
ನಾವು ಗೋಲ್ಡನ್ ಟೆಂಪಲ್ ಹೋಗಿದ್ವಿ, ಎಲಿಫೆಂಟ್ ಕ್ಯಾಂಪ್ ಅಲ್ಲಿ ಎಲ್ಲ ಹೋಗಿದ್ವಿ ನಾವು.
ಎಂಜಾಯ್ ಮಾಡಿದ್ರಿ?
ಹಾಂ, ಎಂಜಾಯ್ ಮಾಡಿದ್ವಿ.
ತಮ್ಮ ಹೆಸರು?
ನನ್ನ ಹೆಸರು ಸ್ಫೂರ್ತಿ. Thank you.
Miss you 2025, welcome 2026 ಅಂತ ಪ್ರವಾಸಿಗರು 2025ರ ಸೂರ್ಯನಿಗೆ ವಿದಾಯ ಹೇಳಿದರು.
ಹಲೋ, ನಾವಿಲ್ಲಿ ಮಡಿಕೇರಿ ಲೋಕಲ್ ಎಟ್ಟೆ, ಮೈಸೂರಿಂದ ಬಂದಿದ್ದೀವಿ. ಅಲ್ಲಿ ಸ್ಟೇ ಆಗಿರೋದು. ಈ ಸಲ ರಾಜ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಯೂಶ್ವಲಿಗಿಂತ ಟೂರಿಸ್ಟ್ ತುಂಬ ಕಮ್ಮಿ ಇದ್ದಾರೆ, because ತುಂಬ ಫಾಗಿ ಇದೆ. ಸನ್ಸೆಟ್ ಯೂಶ್ವಲಿ ಇಷ್ಟು ಅಪಿಯರ್ ಆಗಬೇಕಿತ್ತು, ನಾವು ನೋಡ್ಲಿಕ್ಕೆ ಆಗಲಿಲ್ಲ. ಫುಲ್ ಕ್ರೌಡೆಡ್, ತುಂಬ ಕಮ್ಮಿ ಇದೆ. ಬಟ್ ನ್ಯೂ ಇಯರ್ ತುಂಬ ಸೆಲೆಬ್ರೇಷನ್ ಇದೆ, ಟ್ರಾಫಿಕ್ಸ್ ಎಲ್ಲ ಹೆವಿ ಜಾಮ್ ಇದೆ. ಓಕೆ.
ಅಂದರೆ ಈ ಸಲ ಯಾವ ಥರ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ಬೇಕು ಅಂತಿದ್ದೀರಿ? ಫ್ರೆಂಡ್ಸ್ ಇದ್ದಾರಾ, ಫ್ಯಾಮಿಲಿ ಒಟ್ಟಿಗೆ?
ಆ್ಯಕ್ಚುಲಿ ಈಗ ಮ್ಯಾರಿಡ್ ಆಗಿ ಮಗು ಎಲ್ಲ ಇದೆ, ಫ್ಯಾಮಿಲಿ ಜೊತೆನೇ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ನಮ್ಮದೇ ಮನೆ ಇದೆ, ಮನೇಲಿ ಕೇಕೆಲ್ಲ ಪ್ರಿಪೇರ್ ಮಾಡಿ ಕಟ್ ಮಾಡುವ ಅಂದ್ಕೊಂಡಿದ್ದೀವಿ.
ಅಂದರೆ ಮೇಡಮ್, ಈ ಸಲ 10 ಗಂಟೆ ಗಂಟೆ ಮಾತ್ರ ರಿಸ್ಟ್ರಿಕ್ಷನ್ ಇದೆ, ನ್ಯೂ ಇಯರ್ ಮಾಡೋದು 12 ಗಂಟೆಗೆ. ಎಲ್ಲ ಒಂದು ಕಡೆ ಅದಕ್ಕೆ ಟೂರಿಸ್ಟ್ಗಳು ಕಮ್ಮಿ ಆದ್ರಾ?
ಇರ್ಬೋದು ಅನಿಸುತ್ತೆ. ಮತ್ತು ಯೂಶ್ವಲಿ ಇದು ವೀಕೆಂಡ್ ಅಲ್ವಲ್ಲ, ವೀಕೆಂಡ್ ಆಗಿದ್ರೆ ಮೋಸ್ಟ್ಲಿ ಪ್ರಾಬಬ್ಲಿ ಜಾಸ್ತಿ ಜನ ಇರ್ತಿದ್ರೇನೋ. ವೀಕೆಂಡ್ ಆದ್ರಿಂದ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರುತ್ತೆ.
ಓಕೆ, ನಿಮ್ಮ ಹೆಸರು ಮೇಡಮ್?
ನಾನು ಸುಚಿತ್ರ ಅಂತ ಹೇಳಿ.
Okay, thank you.
Video journalist Chetan Kaundinya ಜೊತೆ ಲೋಹಿತ್ ಬಾಗಲು ಮನೆ, KODAGU CHANNEL, Madikeri.